ಹಣವಂತ ಹೊಳೆಯಂತೆ ಹರಿದು ಬರುವ ಹಣಕ್ಕೆ ಹಮ್ಮೀರ ಈ ಜಯರಾಜ. ಹೊಳೆಯುವ ಹೆಣ್ಣು ಮಕ್ಕಳ ಪಾರಿಗೆ ಪ್ರೇಮದ ಕುಮಾರ. ನಾನು ಕಣ್ಣಿಟ್ಟ ಹೆಣ್ಣುಗಳನ್ನು ಬಿಟ್ಟಿಲ್ಲ, ಬಿಟ್ಟು ಕೆಟ್ಟವನಲ್ಲ ಈ ಜಯರಾಜ. ಅಂದಾಗ ನನ್ನ ಕಣ್ಣ ಮುಂದೆ ಮಿಂಚಿ ಮರೆಯಾಗುತ್ತಿರುವ ನಗ್ನ ನೇತ್ರ ಸುಂದರಿ ಗಂಗಾ, ಅವಳನ್ನು ನೋಡಿದ ಕ್ಷಣದಿಂದಲೇ ನನ್ನ ಮೈ ಮನಸ್ಸಿನ ಇಂಚಿಂಚಿನಲ್ಲೂ ಹರಿದಾಡುತ್ತಿದೆ. ಅವಳನ್ನು ಅಪ್ಪಿ ಮುದ್ದಾಡಬೇಕು. ಆತುರಿಯುವ ಈ ಜೀವಕ್ಕೆ ಹಾಲುಣಿಸಬಾರೆ ನನ್ನ ನಲ್ಲೆ.
ಹಲೋ ಮಿಸ್ಟರ್, ಬೇರೆ ಅರಸನ ಮಾತನ್ನ ಆಲಿಸೋಕೆ ನನಗೆ ಸಮಯ ಇಲ್ಲ. ಯಾಕಂದ್ರೆ ನನ್ನ ಅರಮನೆಯಲ್ಲಿ ನನ್ನ ಅರಸ ನೀರಿಗಾಗಿ ಕಾದು ಕುಳಿತಿದ್ದಾನೆ.
ನಿಲ್ಲು ಗಂಗಾ, ಆಸೆ ಪಟ್ಟ ಬಂದ ಈ ಶ್ರೀಮಂತನನ್ನು ಬಿಟ್ಟು ಬಡವನ ಬೇಗೆಯಲ್ಲಿ ಬಿದ್ದು ಒಡ್ಡಾಡುವ ನಿನ್ನ ಗಂಡನನ್ನು ಅರಿಸಿ ಹೋಗುತ್ತಿರುವಲ್ಲಿ ನೀನೆಂತ ಮೂರ್ಖಳು?
ಪತಿಯೇ ಪರದೈವ ಎನ್ನುವ ಪತಿವ್ರತೆ ಹೆಣ್ಣು ನಾನು. ಅಂದ ಮೇಲೆ ಸಿರಿಗೆ ಸಂಪತ್ತಿಗೆ ಸೆರಗು ಜಾರಿಸುವ ಬಂಡ ಹೆಣ್ಣು ನಾನಲ್ಲ.
ಸೆರಗು ಕೇಳೇ ಪತಿವ್ರತೆ ನಾರಿಯ ನಿನ್ನ ಸೆರಗಿನ ನಾರಿಯರ ಕಥೆಯನ್ನ. ಮೈ ಮುಚ್ಚುವ ಬಟ್ಟೆಗಳನ್ನು ತೊಟ್ಟುಕೊಳ್ಳುವುದನ್ನು ಬಿಟ್ಟು ಮಂದಿ ನೋಡಲೆಂದೇ ಮರ್ಮಾಂಗಗಳು ಕಾಣುವ ಬಟ್ಟೆಗಳನ್ನು ತೊಟ್ಟು ಬಳಕಿ ಬರುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸಾಕ, ಇನ್ನು ಹೇಳಬೇಕೆ?
ಅಲ್ಲ ಸಾವುಕಾರ್ರೆ, ಮಂದಿ ಹೇಳಿದ್ರಂತ ಹಂದಿ ತಿನ್ಬಹುದೇ? ನೋಡಿ, ಏಳು ಆಂಗ್ಲರಂತೆ ಅರ್ಧಂಬರ್ಧಂ ಬಟ್ಟೆ ತೊಟ್ಟು ತಿರುಗುವ ಹೆಣ್ಣಲ್ವೋ? ಏಳು ಭಾರತ ಸಂಸ್ಕೃತಿಯಲ್ಲಿ ಬೆಳೆದ ನಾರಿ ನಾನು.
ಸರಿಯಾದೆ ಸರಿಯಾದೆ ಎಂಬ ಶಬ್ದ ನಿನ್ನಂತ ಸೌಂದರ್ಯವತಿಯ ಬಾಯಿಂದ ಬರುವುದು ಸರಿ ಕಾಣಲ್ಲ ಗಂಗಾ. ಸಿಕ್ಕ ಸಮಯವನ್ನು ಉಪಯೋಗಿಸಿ ಈ ಸಂಜೆ ಸಮಯ ಜಾರಿ ಹೋಗುವುದಕ್ಕಿಂತ ಮುಂಚೆ ಸರಸದ ರಾಣಿಯಾಗಿ ಬಿಗಿದಪ್ಪ ನನ್ನ ನಲ್ಲೆ. ಒಲ್ಲದ ಮಾತಿನಿಂದ ಗುಲ್ಲೆಬ್ಬಿಸಿದರೆ ಬಲಾತ್ಕಾರದ ಬಲಿಯನ್ನು ಬೀಸಿ ನಿನ್ನ ಶೀಲವನ್ನು ಅನುಭವಿಸಿ ನಿನ್ನ ಪ್ರಾಣವನ್ನು ಪರಮಾತ್ಮನ ಪಾದಕ್ಕೆ ಕಳಿಸಿಕೊಡುವ ಕಾಲ ಸನಿಹದಲ್ಲಿದೆ.
ಅಲ್ಲ ಮಿಸ್ಟರ್, ನೀನು ಎಚ್ಚರದ ಮಾತುಗಳನ್ನು ಆಡಿದ ತಕ್ಷಣ ಸರಸಕ್ಕೆ ಬರದು ಕೀಲು ಇಲ್ಲದ ಚಕ್ಕಡಿ ಹೆಣ್ಣು ನಾನಲ್ಲ. ಈ ಚಕ್ಕಡಿ ಹಿಡಿದು ಗಣಿಸಾಕ ಗಂಡು ಗುಂಡಿಗೆರು ಗಂಡು ಗಾಲಿ ನನ್ನ ಅರ್ಜುನ ಆದ ನನ್ನ ಗಂಡ. ಅವನ ಮುಂದೆ ನೀನು ತೃಣಕ್ಕೆ ತೃಣಕ್ಕೆ ಸಮಾನ ನನಗೆ.
ಲೇ ಸೊಕ್ಕಿನ ಹೆಣ್ಣೆ, ಹದ್ದು ಮೀರಿ ಮಾತನಾಡಿದೆ, ಹದ್ದು ಮೀರಿ ಮಾತನಾಡಿದೆ ನಿನ್ನಂತ ಹೆಣ್ಣುಗಳನ್ನು ನೆಲೆ ಇಲ್ಲದಂತೆ ಮಾಡಿದ ಧೀರ ನಾನು ಅಂದಾಗ ನಿನ್ನಂತ ಹೆಣ್ಣುಗಳು ಪತಿರತೆ ಗಂಡನ ಧರ್ಮ ಬಳಸಿ ಬಂದರೆ ಪತಿರತೆ ಧರ್ಮದ ಕುಂಕುಮವನ್ನೇ ಅಳಸಿ ರಣ್ಣೆಯನ್ನಾಗಿ ಮಾಡಿದ ಕಟುಕಗಳ ನಾಯಕ ನಾನು. ಅಂದಾಗ ಸಮಯ ನೋಡಿ ಸಾಧಿಸಿ ನಿನ್ನ ಗಂಡನನ್ನು ಮೋಸದ ಜಾಲಕ್ಕೆ ಸಿಗಿಸಿ ಅವನ ಪ್ರಾಣವನ್ನು ಪರಮಾತ್ಮನ ಪಾದಕ್ಕೆ ಕಳುಹಿಸಿಕೊಡುವೆ. ಆವಾಗ ಸಮಾಜದ ಕಣ್ಣಿಗೆ ನೀನು ಗಂಡನನ್ನು ಕಳೆದುಕೊಂಡ ಮುಂಡೆ, ಸಮಾಜದ ಕಣ್ಣಿಗೆ ಮದುವೆಯಾದ 3 ತಿಂಗಳಲ್ಲಿ ಗಂಡನನ್ನು ಕಳೆದುಕೊಂಡ ಮುಂಡೆ.
ಬೇಡ ಸಾವುಕಾರೆ, ಬೇಡ. ದಯವಿಟ್ಟು ದಯವಿಟ್ಟು ಇಂಥ ಚುಚ್ಚು ಮಾತುಗಳನ್ನು ಆಡಬೇಡಿ. ದಯವಿಟ್ಟು ನನ್ನ ಗಂಡನ ಏನು ಮಾಡಬೇಡಿ, ನನ್ನ ಮಾಂಗಲ್ಯಕ್ಕೆ ತೊಂದರೆ ಮಾಡಬೇಡಿ.
ಗಂಗಾ, ಮೈಯಲ್ಲಿ ಶಕ್ತಿ ಇದೆ ಎಂದು ಈ ಗೂಳಿಯ ಜೊತೆ ಗುದ್ದಾಡಲಿಕ್ಕೆ ಹೋದರೆ ಗಾಯವಾಗುವುದು ಈ ಗೂಳಿಗೆಲ್ಲ, ನಿನ್ನ ಗಂಡ ಅರ್ಜುನನಿಗೆ. ಸುಮ್ಮನೆ ನಾನು ಹೇಳಿದಂತೆ ಕೇಳಿದರೆ ಮುಂದೆ ಬರುವ ಕಷ್ಟಗಳೆಲ್ಲ ದೂರಾಗುವು. ಏನಂತೀಯ?
ಸಾವುಕಾರೆ, ನನ್ನ ಶೀಲ ಮಾನ ಮರ್ಯಾದೆ ಬಿಟ್ಟು ಯಾವತ್ತೂ ನಾನು ಬದುಕೋಳಲ್ಲ. ಬೇಕಾದ್ರೆ ನನ್ನ ಪ್ರಾಣ ಕೇಳಿ, ಖಂಡಿತ ನಿಮಗೆ ಕೊಡ್ತೀನಿ.
ಈ ಹೆಣ್ಣು ಹೆರದ ತುಪ್ಪ ಇದ್ದ ಹಾಗೆ ರತಿ ಮನ್ಮಥರೆಂಬ ಕುಲಿಮೆಯಲ್ಲಿ ಕಟ್ಟಿಗೆ ನಿಟ್ಟು ಕಾಸಿದಾಗ ಹೊರಹೊಮ್ಮಿ ಬರುತ್ತದೆ ಇದರ ಸುವಾಸನೆ. ಅಂತದ್ರಲ್ಲಿ ಇವಳನ್ನು ಅನುಭವಿಸುವುದು ಅಷ್ಟು ಸುಲಭದ ಮಾತಲ್ಲ. ಸಿಕ್ಕ ಸಮಯವನ್ನು ಉಪಯೋಗಿಸಿಕೊಂಡು ಹಾಡಿಗುಣಿಸಬೇಕಷ್ಟೇ. ಆಗ ನಿನ್ನ ಸುಮಧುರ ಕಂಠದಿಂದ ಮೂಡಿ ಬರಲಿ ಒಂದು ಸುಂದರ ಸುಮಧುರ ಗಾನ.
ಸರಿ ಆಯ್ತು, ನಿಮ್ಮಿಷ್ಟದಂತೆ ಆಗಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ತುಂಬು ತುಂಬು ಚಳಿಯಲಿ ರವಿಯ ರಶ್ಮಿಯಲಿ, ತುಂಬು ತುಂಬು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ರತಿಯ ರೂಪವೇ, ಮಿರ ಮಿರ ಮಿಂಚುವೆ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನವು, ನನ್ನ ನಯನವು ನಿನ್ನ ನಯನವು ಸಂಧಿಸುವ ತವಕವು ಏಕಾಮನ ರೂಪವು, ಸಂಧಿಸುವ ತವಕವು ಏಕಾಮನ ರೂಪವು. ಆ ಚಂದ್ರಾರ್ಕವೇ, ಆ ಚಂದ್ರಾರ್ಕವೇ, ಆ ಚಂದ್ರಾರ್ಕವೇ, ಆ ಚಂದ್ರಾರ್ಕವೇ.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರಿವೆ ಕರಿವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಳಿಯ ಬಿಸಿಲಾಗಿ ಬರಿಸು ಬರಿಸು, ನೀರಾಗಿ ಬರುವೆ ಬರುವೆ.
ಆಹಾ.
ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ, ನಾನು ನಿಮ್ಮೊಳಗೆ.
ಒಬ್ಬೆಯು ನವ್ಯ ಜೀವನ ಇಂದು ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಅರಳುತ್ತದೆ, ಅನುರಾಗದ ಮೊಗ್ಗು ಅರಳುತ್ತದೆ. ಈ ಆಶಾಲತೆಯಲ್ಲಿ, ಈ ಆಶಾಲತೆಯಲ್ಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಮೋಡ ಕಂಡಿರುವ ನವಿಲೇ ನವಿಲೇ, ಹೃದಯ ರಂಗದಿ ಕುಣಿಯೇ ಕುಣಿಯೇ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ.
ಎಲ್ಲವೂ ಶೂನ್ಯ ನೀನೇ ಮಾನ್ಯ ಈ ಬಾಳ ಪಯಣದಲ್ಲಿ, ಎಲ್ಲವೂ ಶೂನ್ಯ ನೀನೇ ಮಾನ್ಯ ಈ ಬಾಳ ಪಯಣದಲ್ಲಿ.
ನಿನ್ನ ದರದಾಜೇನು ನೀಡಿ ನೀ ಚಲಿಸುವ, ನಿನ್ನ ದರದಾಜೇನು ನೀಡಿ ನೀ ಚಲಿಸುವ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ.
ಆಯ್ತು ಯಶವಂತ, ನೀನು ಹೇಗೆ ಹೇಳಿದ್ದೆ ಹಾಗೆ ಹಾಡಿಕೊಂಡಿದ್ದೇನೆ. ಏನಾದ್ರೂ ನಾನು
ಹಾ ಗಂಗಾ, ಯಾರೋ ಬಂದರಂತೆ ಕಾಣುತ್ತದೆ. ಸಮಯ ನೋಡಿ ನಾನು ನಿನ್ನ ಮತ್ತೊಮ್ಮೆ ಭೇಟಿಯಾಗುತ್ತೇನೆ.
ಹೋಗೋ ಧೈರ್ಯವಿಲ್ಲದ ಗಂಡನೇ, ಒಂದು ಹೆಣ್ಣಿನ ಜೊತೆ ಒಂಟಿಯಾಗಿ ಸಿಕ್ಕಿದ ಹೆಣ್ಣಿನ ಜೊತೆ ಇಷ್ಟೊಂದು ಹೆದರಿಸಿ ಬೆದರಿಸಿ ಅವಳ ಜೊತೆ ಹಾಡಿ ಕುಣಿದೆಯಲ್ಲ, ಇನ್ನೊಂದು ದಿನ ಈ ಗಂಗನಿಗೆ ಸಿಕ್ಕಿದಾಗ ಮೃತ್ಯು ಕೋಪ ಆಗಿರ್ತಾಳೆ. ಅದನ್ನು ನೀನು ಚೆನ್ನಾಗಿ ನೆನಪಿಟ್ಟುಕೊ.
ಬಣ್ಣ ಬಣ್ಣದ ಮಾತುಗಳಿಂದ ಗಂಡನಿಗೆ ವಂಚನೆ ಮಾಡಿ ಶ್ರೀಮಂತರ ತೋಳ ತಕ್ಕೆಲಿ ಅಪ್ಪಿ ನವಿಲಿನಂತೆ ನರ್ತಿಸುವ ನೀನು ಆದರ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಸುಳಿಯೋ ಇಲ್ಲ ಪತಿರುತಿಯೋ ಇಲ್ಲ ಸೋಗಿನ ಗರಿತಿಯೋ?
ನೋಡಿ, ನಾನು ಆದರದ ಹಂಗಿನಲ್ಲಿ ಬದುಕುವ ಸೂಳೇನೂ ಅಲ್ಲ, ಪತಿವ್ರತೆ ಸೋಗಿನಲ್ಲಿ ಪತಿಗೆ ವಂಚಿಸುವ ಹೆಣ್ಣು ಕೂಡ ನಾನಲ್ಲ. ಆದ್ರೆ ಮುತ್ತೈದೆತನವನ್ನು ಕಾಪಾಡಿಕೊಳ್ಳಲು ಹೊರಟಿರುವ ನಾನು ಪರಮ ಪಾಪಿ ಹೆಣ್ಣು.
ಮುತ್ತೈದತನ ಕೇಳ ಹೆಣ್ಣೆ, ಮುತ್ತೈದೆತನವನ್ನು ತಿಳಿಯದ ಮತಿಗೇಡಿ ಹೆಣ್ಣೆ. ಮುತ್ತೈದೆ ಎಂದರೆ 5 ಮುತ್ತುಗಳನ್ನು ಹೊಂದಿದವಳೇ ಮುತ್ತೈದೆ ಹೆಣ್ಣು. ಯಾವ ಪರಪುರುಷನ ಕಣ್ಣು ಮೈ ಮೇಲೆ ಬೀಳಬಾರದೆಂದು ಶಿವನ ಊರಿಗಣ್ಣು ನಿಂತಿರುವ ನಿನ್ನ ಹಣೆಯ ಮೇಲೆ ಸಿಂಧೂರ, ಅದು ಒಂದು ಮುತ್ತು. ಯೌವನದ ವಯಸ್ಸಿನಲ್ಲಿ ಮನಸ್ಸು ಜಾರಿ ಮತ್ತೊಬ್ಬನನ್ನು ಬಯಸಬಾರದೆಂದು ನಿನ್ನ ಕಾಲಲ್ಲಿರುವ ಕಾಲುಂಗುರ, ಅದು ಒಂದು ಮುತ್ತು. ಪತಿಯ ಸಂಸಾರದಲ್ಲಿ ಪತಿ ಧರ್ಮ ಪಾಲಿಸುವ, ಇದರ ವಿರುದ್ಧವಾಗಿ ನಡೆದರೆ ಆನೆಗೆ ಅಂಕುಶದಂತೆ. ಗಂಡನ ಹಿಡಿತದಲ್ಲಿರುವ ನಿನ್ನ ಮೂಗುತಿ ಮೇಲಿರುವ ನತ್ತೊಂದು, ಅದು ಒಂದು ಮುತ್ತು. ಇನ್ನು ನೀನು ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗ ಯಾವ ಗಂಡಸಿನ ಕಣ್ಣು ನಿನ್ನ ಎದೆಯ ಮೇಲೆ ಬಿದ್ದಾಗ, ಕಾಮದ ಪಿತ್ತ ನೆತ್ತಿಗೇರಿ ನಿನ್ನ ಸನಿಹಕ್ಕೆ ಬಂದಾಗ ಎಚ್ಚೆತ್ತುಕೊಳ್ಳಲಿಕ್ಕೆ ಸಹೋದರಿ ಎಂದು ಹೇಳುವುದು ನಿನ್ನ ಮಾಂಗಲ್ಯ ಸರ, ಅದು ಒಂದು ಮುತ್ತು. ಇನ್ನು ಹುಟ್ಟಿದ ಹೆಣ್ಣು ಸಾಯುವರೆಗೂ ಸದಾ ಹಸಿರಾಗಿರಲಿ, ಅವಳ ಬಹಳ ಸಂತೋಷವಾಗಿರಲಿ ಎಂದು ನಿನ್ನ ಕೈಯಲ್ಲಿರುವ ಬಳೆ, ಅದು ಒಂದು ಮುತ್ತು. ಈ 5 ಮುತ್ತುಗಳನ್ನು ಹೊಂದಿದವಳೇ ಮುತ್ತೈದೆ ಹೆಣ್ಣು. ಇವನ್ನೆಲ್ಲ ಗಾಳಿಗೆ ತೂರಿದ ನೀನು ಯಾವ ಮುತ್ತೈದೆ ಹೆಣ್ಣು?
ಹೌದು ಹೌದು, ನಾನು ಮುತ್ತೈದೆ ಹೆಣ್ಣು, ಮುತ್ತೈದೆ ಹೆಣ್ಣು, ಮುತ್ತೈದೆ ಹೆಣ್ಣು. ಹೌದು, ನಾನು ಮುತ್ತೈದೆ ಹೆಣ್ಣು. ಪತಿಯೇ ಪರದೈವ ಎನ್ನುವ ನಾನು ಪತಿವ್ರತೆ ಹೆಣ್ಣು. ಯಾವತ್ತು ನನ್ನ ಶೀಲವನ್ನ ಮಲಿನ ಮಾಡಿಕೊಂಡ ಲಜ್ಜೆಗೆಟ್ಟು ಹೆಣ್ಣು ನಾನಲ್ಲ. ನಾನು ಶೀಲವಂತ ಹೆಣ್ಣು, ನಾನು ಶೀಲವಂತ.
ಶೀಲವಂತ ಹೆಣ್ಣು. ಕೇಳೆ ಹೆಣ್ಣೆ, ಶೀಲದ ಅರ್ಥವೇ ಗೊತ್ತಿಲ್ಲದೆ ನಿನಗೆ ಶೀಲದ ಬಗ್ಗೆ ಮಾತನಾಡಿ ತುಂಬಿಕೊಂಡಿರುವ ಈ ಹಾಳು ಸಮಾಜದಲ್ಲಿ ಕೇಳೆ ಹೆಣ್ಣೆ ಶೀಲದ ಅರ್ಥವನ್ನ. ಸತ್ಯ, ಧರ್ಮ, ನಿಷ್ಕರ್ಮ, ನಿಸ್ವಾರ್ಥ ಮತ್ತು ಪರಿಶುದ್ಧ ಮನಸ್ಸು, ಈ 5 ಗುಣಗಳನ್ನು ಹೊಂದಿದವಳೇ ಶೀಲವತೆ ಹೆಣ್ಣು ಎಂದು ಹೇಳುತ್ತದೆ ಈ ಸಮಾಜ. ಅಂದಾಗ ತಾಳಿ ಇಲ್ಲದೆ ತಾಯಿಯಾಗುವ ಈ ಸಮಾಜದಲ್ಲಿ ನಿನ್ನಂತ ಹೆಣ್ಣುಗಳಿಗೆ ಏಕೆ ಬೇಕು ಶೀಲದ ಸಂಪ್ರದಾಯ?
ಯಾಕೆ ಯಾಕೆ ಮಾತಿಗೊಮ್ಮೆ ಚುಚ್ಚಿ ಚುಚ್ಚಿ ಶೀಲಗೆಟ್ಟವಳು ಶೀಲಗೆಟ್ಟವಳು ಅಂತ ಯಾಕೆ ಹೇಳ್ತೀರಾ? ನಾನು ನಿಜವಾಗ್ಲೂ ಶೀಲಗೆಟ್ಟವಳಲ್ಲ. ದಯವಿಟ್ಟು ಇಂಥ ಮಾತುಗಳನ್ನು ದಯವಿಟ್ಟು ಆಡ್ಬೇಡಿ, ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ.
ನ್ಯಾಲಿಗೆ ಮಕ್ಕಳ ಕೈಯಲ್ಲಿ ಮದ್ಯ ತೆಗೆದುಕೊಂಡು ಬಾ ಎಂದು ಹೇಳುವ ಈ ಕಲಿಯುಗದಲ್ಲಿ ಇದೇ ನ್ಯಾಲಿಗೆಯಿಂದ ತಾನೇ. ಅಷ್ಟೇ ಯಾಕೆ ಗಂಟೆ ಗಂಟಲೆ ನಿಂತುಕೊಂಡು ಬಡವರಿಗೆ ಸುಳ್ಳು ಭರವಸೆಯನ್ನು ಕೊಡುವ ಬಂಡ ರಾಜಕಾರಣಿಗಳು ಹೇಳುತ್ತಿರುವ ಈ ನ್ಯಾಲಿಗೆಯಿಂದ ತಾನೇ. ಅಷ್ಟೇ ಯಾಕಮ್ಮ, 10 ತಿಂಗಳು ಹೊತ್ತು ಹೊತ್ತು ಸಾಕಿದ ಮಕ್ಕಳು ಪ್ರೀತಿ ಪ್ರೇಮ ಎಂದು ನೆತ್ತಿಗೇರಿಸಿಕೊಂಡು ಓಡಿ ಹೋಗುವ ಚಾಂಡಾಲ ಮಕ್ಕಳು ಹೇಳುವುದು ಇದೇ ನಾಲಿಗೆಯಿಂದ ತಾನೇ. ಅಂಥದ್ರಲ್ಲಿ ನಾನಾಡುವ ನಾಲಿಗೆಯಲ್ಲಿ ತಪ್ಪೇನಿದೆಯಮ್ಮ, ತಪ್ಪೇನಿದೆ?
ನೋಡಪ್ಪ, ಯಾಕಪ್ಪ ಈ ರೀತಿ ಮಾತಾಡ್ತಿದ್ಯಾ? ಕಾಯಿದ್ದ ಮರಕ್ಕೆ ಕಲ್ಲು ಬೀಳೋದು ಹಾಗೆ ಯೌವನ ತುಂಬಿದ ಹೆಣ್ಣಿಗೆ ಕಾಮುಕರ ಕಾಡುದು ಎಲ್ಲ ಒಂದೇ. ನೋಡು, ಅವನ ಜೊತೆ ಹಾಡಿ ಕುಳಿತಿದ್ರೆ ನಿನ್ನ ಗಂಡನ ಸಾಯಿಸಿ ಬಿಡ್ತೀನಿ ಅಂತ ಹೇಳ್ದ. ಅದಕ್ಕೆ ಹೆದ್ರಿ ಶ್ರೀಮಂತರ ಮುಖಕ್ಕೆ ಕಲ್ಲು ಎತ್ತಬಾರ್ದಂತ ಒಂದೇ ಒಂದು ಕಾರಣಕ್ಕೆ ನಾನು ಅವನ ಜೊತೆ ಹಾಡಿ ಕುಣಿದೆಪ್ಪ. ಇದು ಬಿಟ್ರೆ ಇನ್ನೇನಿಲ್ಲಪ್ಪ, ಇನ್ನೇನಿಲ್ಲ.
ನೋಡಮ್ಮ, ನಾನು ಮಾತನಾಡಿದ್ದು ತಪ್ಪಾಯ್ತಮ್ಮ, ತಪ್ಪಾಯ್ತು. ಲೇ ಜಯರಾಜ್, ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತದೆ ಮಗನ, ನೀನು ಬಡವರ ಸಾವಿನ ಜೊತೆ ಆಟವಾಡುವ ಲಪ್ಪಂಗ ಅಂತ. ಲೇ ಜಯರಾಜ್, ಕಾಡಿನಲ್ಲಿ ಹತ್ತಿದ ಕಾಡು ಹೆಚ್ಚು ಇಡೀ ಕಾಡನ್ನೇ ಸುಡುತ್ತದೆ ಅಂದಾಗ, ಲೇ ಮಗನೇ, ನನ್ನ ಎದೆಯಲ್ಲಿ ಉರಿಯುತ್ತಿರುವ ಸೇಡಿನ ಕಿಡಿಗೆ ನಿನ್ನನ್ನು ಸರ್ವನಾಶ ಮಾಡದೆ ಬಿಡುವುದಿಲ್ಲ ಲೇ ಮಗನ, ಎಚ್ಚರ.
ಯಾಕಪ್ಪ ಒಮ್ಮಿಂದೊಮ್ಮೆಲೆ ಸುಮ್ಮನೆ ಆಗ್ಬಿಟ್ಟಿಲ್ಲ? ಅಂದ ಹಾಗೆ ಆ ಪೃಥ್ವಿರಾಜ ಮತ್ತು ಜಯರಾಜನ ಕಂಡ್ರೆ ಯಾಕಪ್ಪ, ಯಾಕೆ ನಿಮ್ಗೆ ಇಷ್ಟೊಂದು ಕೋಪ?
ಮೋಸ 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 ಅವರ ಮನೆ ದೇವರಾಗಿದೆಯಮ್ಮ, ದೇವರ ಮನೆಯಾಗಿದೆ. ಮೋಸ ಮಾಡುವುದು ಅವರಿಗೇನು ಹೊಸದೇನಲ್ಲಮ್ಮ, ಹೊಸದೇನಲ್ಲ. ಒಂದು ಸುಂದರವಾದ ತುಂಬಿದ ಸಂಸಾರದಲ್ಲಿ ಎರಡು ಹಕ್ಕಿ ಮತ್ತು ಮೂರು ಮರಿಗಳು ನ್ಯಾಯ ನೀತಿ ಧರ್ಮದಿಂದ ಸಂತೋಷದಿಂದ ಬಾಳುತ್ತಿದ್ವಮ್ಮ, ಸಂತೋಷದಿಂದ ಬಾಳುತ್ತಿದ್ದವು. ಇದನ್ನು ಸಹಿಸಿಕೊಳ್ಳಲಾರದೆ ಒಂದು ವಿಷ ಸರ್ಪವು ಮೋಸದಿಂದ ಬಂದು ಆ ಎರಡು ಹಕ್ಕಿ ಮತ್ತು ಮೂರು ಮರಿಗಳನ್ನ ಕೊಂದು ಹಾಕಿಬಿಟ್ಟಿತ್ತಮ್ಮ, ಕೊಂದು ಹಾಕಿ. ದೂರದಿಂದ ನೋಡುತ್ತಿದ್ದ ಇನ್ನೊಂದು ಹಕ್ಕಿಯು ಹೆದರಿ ಓಡಿ ಹೋಗಿ ಇಂದು ರೆಕ್ಕೆ ಪುಲಿತ ಹಕ್ಕಿ ಅಂತ ಬಲಿತು ಆ ವಿಷ ಸರ್ಪ ಯಾವುದೇ ಹುತ್ತದಲ್ಲಿ ಅಡಿಗೆ ಕುಳಿತರು ಸಹ ಹಕ್ಕಿಯಿಂದ ಮೇಲಕ್ಕೆ ತಂದು ಕುಕ್ಕಿ ಕುಕ್ಕಿ ಸಾಯಿಸಬೇಕೆಂದು ಹೊಂಚು ಹಾಕಿ ಕುಳಿತಿದೆಯಮ್ಮ ಆ ಹಕ್ಕಿ.
ನೋಡಪ್ಪ, ರೆಕ್ಕೆ ಪುಕ್ಕ ಬಲಿತ ಹಕ್ಕಿ ಯಾರಂತ ನನಗೆ ಚೆನ್ನಾಗಿ ಗೊತ್ತಾಯ್ತು. ಮನಸ್ಸಲ್ಲಿ ಇಷ್ಟೊಂದು ಕೆಂಡವನ್ನು ಇಟ್ಕೊಂಡಿದ್ದೀರ. ಆವತ್ತು ನಿನಗೆ ಯಾವತ್ತು ಜಯ ಸಿಕ್ಕೇ ಸಿಗುತ್ತೆ. ಆ ದುರ್ಗಾದೇವಿ ನಿನ್ಗೆ ಯಾವತ್ತು ಒಳ್ಳೆ ಸರಿಯಪ್ಪ, ನಾನಿನ್ನು ಹೋಗ್ಬರ್ತೀನಿ.
ಲೇ ಜಯರಾಜ್, ಸಮಾಜವೆಂಬ ಸಾಗರದಲ್ಲಿ ಚಿಕ್ಕ ಚಿಕ್ಕ ಮೀನುಗಳನ್ನು ತಿಂದು ತೇಗಿ ಈ ಸಾಗರದಲ್ಲಿ ಮಹಾರಾಜನಾಗಿ ಮೆರೆಯುತ್ತಿರಲ್ಲ. ಲೇ ಮಗನೇ, ನೀನು ಹೋಗುವ ಹೆಜ್ಜೆಯನ್ನು ಗುರುತಿಸಿ ಬೆಸ್ತನಾಗಿ ಬಂದು ಬಲಿಯನ್ನು ಬೀಸಿ ಲೇ ಮಗನ, ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಮ್ಮ ಊರಿಗೆ ಊಟವನ್ನು ಹಾಕಿಸದಿದ್ದರೆ ಇವನು ಈ ಕಲಿಯುಗದ ಕರ್ಣನೇ ಅಲ್ಲ. ನಾನಿನ್ನು ಬರುತ್ತೇನೆ.